ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ತೋರಿಸುವಂಥ ರೆಸಿಪಿ ಇದು ವೇಟ್ ಲಾಸ್ಗೆ ಮತ್ತು ಕಿಡ್ನಿ ಸಂಬಂಧಿತ ಕಾಯಿಲೆಗಳು, ಅಂದರೆ ಮೂತ್ರದ ಇನ್ಫೆಕ್ಷನ್, ಉರಿಮೂತ್ರ ಮತ್ತು ಹೊಟ್ಟೆ ನೋವು, ಇದೇ ರೀತಿ ನಿಶಕ್ತಿ, ಇವಕ್ಕೆಲ್ಲ ತುಂಬಾ ಒಳ್ಳೆಯದು ಇದು. ನನಗೆ ಮೂತ್ರದ ಸಮಸ್ಯೆ ಇತ್ತು ಮತ್ತು ಇನ್ಫೆಕ್ಷನ್ ಆಗ್ತಾ ಇರ್ತಿತ್ತು. ಹಾಗಾಗಿ ನಾನು ಇದನ್ನು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ವೇಟು ಕೂಡ ಕಡಿಮೆ ಆಯಿತು ಮತ್ತು ಆರೋಗ್ಯವಾಗಿದ್ದೀನಿ ಈಗ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಇದು ನೋಡಿ ಬಾರ್ಲಿ ಅಕ್ಕಿ, ಇದು ಇದು ಎಲ್ಲ ಕಿರಾಣಿ ಅಂಗಡಿಗಳಲ್ಲೂ ಸಿಗತ್ತೆ. ನಾನು ಇದನ್ನು ತಂದು ತೊಳೆದು ಒಣಸಿಟ್ಕೊಳ್ತೀನಿ, ಯಾಕಂದರೆ ಅದು ಹಾಳಾಗಬಾರ್ದು ಅಂತ ಇದಕ್ಕೆ ಕೆಮಿಕಲ್ ಹಾಕಿರ್ತಾರೆ, ಸ್ವಲ್ಪ ಪ್ರಿಸರ್ವೇಟಿವ್ ಹಾಕಿರೋದ್ರಿಂದ ನಾನು ಇದನ್ನು ತೊಳೆದು ಒಣಸ್ಕೊಳ್ತೀನಿ. ಈ ರೀತಿ ಒಣಸ್ಕೊಂಡು ನಾವು ಸ್ಟೋರ್ ಮಾಡಿಟ್ಕೊಂಡ್ರೆ ಒಂದು ವರ್ಷ ಹಾಳಾಗಲ್ಲ. ನೋಡಿ, ನಾನು ಅದನ್ನು ತೊ ಚೆನ್ನಾಗಿ ಎರಡು ಸಾರಿ ನೀರು ಹಾಕಿ ತೊಳೆದು ಬಿಸಿಲಿಗೆ ಒಂದು ನಾಲ್ಕರಿಂದ ಐದು ದಿನ ಒಣಗಿ ಹಾಕ್ತೀನಿ. ಅದು ತುಂಬ ಚೆನ್ನಾಗಿ ಒಣಗಬೇಕು, ಡ್ರೈ ಆಗಬೇಕು, ನೀರಿನ ಅಂಶ ಎಲ್ಲ ಒಣಗಿದ ಮೇಲೆ ಅದನ್ನು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ತುಂಬಿಟ್ಕೊಳ್ತೀನಿ. ಇದನ್ನು ನಾವು ಬೇಕಾದಾಗ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಯೂಸ್ ಮಾಡ್ಬೋದು. ಇದನ್ನು ಮಕ್ಕಳಿಂದ ಏಜ್ ಆದವರು ಕೂಡ ಇದನ್ನು ಸೇವಿಸ್ಬೋದು ಅಂತ ಹೇಳ್ತಾರೆ. ಇದು ಯಾವುದೇ ರೀತಿ ಹಾನಿ ಆಗಲ್ಲ. ನೀವು ಮಾಡಿ ನೋಡಿ, ಒಂದೆರಡು ದಿನ ಮಾಡಿ ನೋಡಿಕೊಂಡು ಆಮೇಲೆ ನಿಮಗೆ ಏನೂ ಆಗಿಲ್ಲ ಅಂದರೆ ಟ್ರೈ ಮಾಡಿ. ನನಗಂತೂ ಇದು ತುಂಬಾ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ನಾನು ಇದು ಒಂದೂವರೆ ವರ್ಷದಿಂದ ನಾನು ಇದನ್ನು ನಾನೀಗ ಹೇಳಿರೋ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡೋದು ಮತ್ತು ಅದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳ್ತೀನಿ. ಇದು ವೇಟ್ ಕೂಡ ಕಡಿಮೆ ಆಗಿದೆ ನನಗೆ ಇದರಿಂದ. ನೋಡಿ, ನಾನಿಲ್ಲಿ ಎರಡು ಗ್ಲಾಸ್ ನೀರನ್ನು ತಗೊಂಡು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತೀನಿ. ಚೆನ್ನಾಗಿ ಬಿಸಿ ಆದಮೇಲೆ ನಾವು ಇದಕ್ಕೆ ಅದರ ಪೌಡರ್ನ ಮಾಡಿಕೊಂಡು ಹಾಕಬೇಕಾಗತ್ತೆ. ನಾನು ಬಾರ್ಲಿ ಅಕ್ಕಿನ ತಗೊಂಡು ನೋಡಿ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ತೀನಿ. ತುಂಬ ಅದು ನೇಸ ಪುಡಿ ಆಗಬೇಕು, ಅದು ಅಷ್ಟೊಂದು ಪುಡಿ ಆಗಲ್ಲ, ಆದರೂ ಕೂಡ ನಿಮಗೆ ಎಷ್ಟಾಗುತ್ತೋ ಅಷ್ಟು ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಮಿಲ್ಲಿಗೆ ಕೊಟ್ಟು ಪುಡಿ ಮಾಡ್ಕೋಬೋದು. ಅದು ಸ್ವಲ್ಪ ತರಿತರಿ ಆಗಿದ್ದರೂ ಪರವಾಗಿಲ್ಲ, ಏನೂ ಆಗಲ್ಲ. ಯಾಕಂದರೆ ಇಲ್ಲಿ ಅದು ನಾವು ನೀರಿಗೆ ಹಾಕಿ ಕುದಿಸೋವಾಗ ಸ್ವಲ್ಪ ಬೆಂದಾಗತ್ತೆ, ಗಂಜಿ ಥರ ಆಗತ್ತೆ ಇದು. ಇದಕ್ಕೆ ನಾವು ಗಂಜಿ ಅಂತಲೂ ಕರಿಬೋದು ಅಥವಾ ಜ್ಯೂಸ್ ಅಂತಲೂ ಹೇಳ್ಬೋದು. ನಾನು ಆ ಪುಡಿನ ಒಂದು ಅರ್ಧ ಲೋಟ ಅರ್ಧ ಗ್ಲಾಸ್ ನೀರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಅದು ನಾವು ಬಿಸಿ ನೀರಿಗೆ ಹಾಕಿದವಾಗ ಗಂಟು ಗಂಟು ಥರ ಆಗತ್ತಲ್ಲ, ಹಾಗಾಗಿ ನಾವು ಇಲ್ಲಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡಿಕೊಂಡು ನೀರಿಗೆ ಬಿಸಿ ನೀರಿಗೆ ಹಾಕಿದವಾಗ ಅದು ಗಂಟಾಗಲ್ಲ ಅಂತ ಅಷ್ಟೇ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ತೀನಿ. ಎರಡು ಸ್ಪೂನ್ ಹಿಟ್ಟನ್ನು ತಗೊಳ್ತೀನಿ. ಹಾಗೆ ಚೆನ್ನಾಗಿ ಗಂಟಿಲ್ಲದೆ ಹಾ ಇರೋ ಹಾಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಕುದೀತಾ ಇರೋ ನೀರಿಗೆ ನಾವು ಇದನ್ನು ಹಾಕ್ಬೋದು. ಕೈ ಆಡಿಸ್ತಾ ಇರಬೇಕು, ಅದು ಗಂಟಾಗ್ಬಿಡತ್ತೆ. ಹಾಗಾಗಿ ನೋಡಿ, ನಾವು ಇದನ್ನು ಬೆಳಗ್ಗೆ ಮತ್ತು ಸಂಜೆ ಈ ರೀತಿ ಜ್ಯೂಸ್ ಮಾಡಿಕೊಂಡು ಕುಡಿತಾ ಬಂದರೆ ಯಾವುದೇ ರೀತಿಯ ಮೂತ್ರ ಸಂಬಂಧಿ ಕಾಯಿಲೆನೂ ಬರಲ್ಲ. ಕಿಡ್ನಿಯಲ್ಲೆಲ್ಲ ಕಲ್ಲಾಗತ್ತಲ್ಲ, ಆಗೆಲ್ಲ ಇದನ್ನು ನಾವು ಜ್ಯೂಸನ್ನು ಒಂದು ಎರಡು ದಿನ ಎರಡು ಹೊತ್ತು ಅಥವಾ ಮೂರು ಹೊತ್ತು ಇದನ್ನು ಕುಡಿತಾ ಬಂದರೆ ತುಂಬ ಚೆನ್ನಾಗಿ ನಮಗೆ ಆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗತ್ತೆ. ಮತ್ತು ಉರಿಮೂತ್ರ ಎಲ್ಲ ಸಮಸ್ಯೆಗೂ ಇದು ತುಂಬಾ ಒಳ್ಳೆಯದು. ಇದು ವೆಯ್ಟ್ ಲಾಸ್ ಕೂಡ ಆಗತ್ತೆ. ಹೇಗಂದರೆ ಇದು ನಮಗೆ ಹಸಿವೆಯನ್ನು ಕಡಿಮೆ ಮಾಡತ್ತೆ ಮತ್ತು ಮೂತ್ರ ಹೆಚ್ಚಾಗಲಿಕ್ಕೆ ಇದು ಹೆಲ್ಪ್ ಮಾಡತ್ತೆ. ಹಾಗಾಗಿ ನಮಗೆ ಇದು ವೇ ಇದರಿಂದ ವೆಯ್ಟ್ ಲಾಸ್ ಆಗತ್ತೆ. ಇದು ನಮಗೆ ಹಸಿವೆಯನ್ನು ಕಡಿಮೆ ಮಾಡೋದ್ರಿಂದ ನಾವು ಇದನ್ನೇ ಆಹಾರವಾಗಿ ತಗೋಬೋದು. ನಾನು ಇದನ್ನು ಹೇಗೆ ಉಪಯೋಗಿಸ್ತೀನಿ ಅಂತ ಲಾಸ್ಟಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ನೀರು ಕುದೀತಾ ಇದೆ. ಇದು ಗಂಟಿಲ್ಲದೆ ಇರೋ ಹಾಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಆ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಅದನ್ನು ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಅದು ಗಂಟಾಗ್ಬಿಡತ್ತೆ. ಹಾಗಾಗಿ ಇಲ್ಲಾಂದರೆ ತಳ ಹತ್ತತ್ತೆ, ಇಲ್ಲಾಂದರೆ ಉಕ್ಕಿ ಬಂದುಬಿಡತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದರೆ ಅದು ಚೆನ್ನಾಗಿ ಕುದಿಯೋವರೆಗೆ ಅದನ್ನು ಕುದಿಸ್ಬೇಕು. ಅದು ಸ್ವಲ್ಪ ಕಡಿ ಕಡಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾವು ಒಂದು ಹತ್ತು ಹದಿನೈದು ನಿಮಿಷ ಆದರೂ ಅದನ್ನು ಕುದಿಸಿದರೆ ಚೆನ್ನಾಗಿ ಅದು ದಪ್ಪ ಆಗತ್ತೆ. ಸ್ವಲ್ಪ ದಪ್ಪ ಆದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಅದು ಊಟದ ಬದಲು ಇದನ್ನು ನಾನು ಯೂಸ್ ಮಾಡ್ತೀನಿ. ರಾತ್ರಿ ಊಟ ಮಾಡೋ ಬದಲು ನಾನು ಇದನ್ನು ಒಂದು ಗ್ಲಾಸಷ್ಟು ತಗೋತೀನಿ. ಹಾಗಾಗಿ ನನಗೆ ವೆಯ್ಟ್ ಲಾಸ್ ಆಗಿದೆ ಮತ್ತು ನನಗೆ ತುಂಬಾ ಹೆಲ್ಪ್ ಆಗಿದೆ. ತುಂಬ ನನಗೆ ಉರಿಮೂತ್ರ ಮತ್ತು ಹೊಟ್ಟೆ ನೋವೆಲ್ಲ ಇತ್ತು, ಅದರಿಂದ ನನಗೆ ಕಡಿಮೆ ಆಗಿದೆ. ಮತ್ತು ಮೆನೋಪಾಸ್ ಟೈಮಲ್ಲಿ ನಮಗೆ ತುಂಬ ಬೇರೆ ಬೇರೆ ಥರದ ಸಿಮ್ಟಮ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಇದು ತುಂಬಾ ಒಳ್ಳೆಯದು. ಇದು ನಾನು ಮಾಡಿ ನೋಡಿ ನನಗೆ ಇದರಿಂದ ಹೆಲ್ಪ್ ಆಗಿರೋದಕ್ಕೆ ಸ್ವಲ್ಪ ಜನರಿಗಾದರೂ ಇದರಿಂದ ಹೆಲ್ಪ್ ಆಗ್ಬೋದು ಅಂತ ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ನೋಡಿ, ನಾನು ಮಿಕ್ಸಿಗೆ ಹಾ ಮಿಕ್ಸಿಗೆ ಹಾಕಿರೋದನ್ನು ಈ ಹಿಟ್ಟನ್ನು ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಳ್ತೀನಿ. ಡೈಲಿ ಸಂಜೆ ನಾನು ಇದನ್ನು ಒಂದು ಗ್ಲಾಸಷ್ಟು ಈ ರೀತಿ ಜ್ಯೂಸನ್ನು ಮಾಡಿಕೊಂಡು ತಗೊಳ್ತೀನಿ. ನಿಮಗೆ ತುಂಬ ಹಸಿವೆ ಆದರೆ ಸ್ವಲ್ಪ ದಪ್ಪಗೆ ದಪ್ಪದಾಗಿ ಕಾಸ್ಕೊಳ್ಳಿ, ಅಂದರೆ ಸ್ವಲ್ಪ ತಿಕ್ಕಾಗಿ ಅದನ್ನು ಜ್ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಮಾಡಿರೋ ಹಾಗೆ ಮಾಡ್ಕೊಳ್ಳಿ, ಸಾಕಾಗತ್ತೆ. ನಾನು ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಏನೂ ಹಾಕ್ಕೊಂಡು ಕುಡಿಯಲ್ಲ, ಹಾಗೆ ಕುಡಿತೀನಿ. ನೀವು ಬೇಕಾದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಡೀರಿ, ಇಲ್ಲ ಬೆಲ್ಲನ ಹಾಕ್ಕೊಳ್ಳಿ. ಅಷ್ಟು ನಮಗೆ ಬಾಡಿಗೆ ಸ್ಟ್ರೆಂತನ್ನು ಕೊಡುತ್ತೆ ಮತ್ತು ಇದು ಶಕ್ತಿನ ಕೊಡುತ್ತೆ. ಹಾಗಾಗಿ ನಾವು ಊಟದ ಬದಲು ಇದನ್ನು ಈಸಿಯಾಗಿ ತಗೋಬೋದು, ತುಂಬಾ ಹೆಲ್ಪ್ ಆಗುತ್ತೆ. ನೀವು ಮಾಡಿ ನೋಡಿ, ಹೆಲ್ಪ್ ಆದರೆ ಕಾಮೆಂಟ್ ಮಾಡಿ. ಇದು ಸ್ವಲ್ಪ ಗಂಜಿ ಥರ ಆಗುತ್ತೆ, ಇದಕ್ಕೆ barli ganji ಅಂತಲೇ ಕರೀತಾರೆ. ಕುದಿಸಿ ಅದು ಸ್ವಲ್ಪ ಕಡಿ ಕಡಿ ಆಗಿರೋದೆಲ್ಲ ಚೆನ್ನಾಗಿ ಬೆಂದಿರಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ ಈಗ. ಇಷ್ಟ ಆದರೆ ಸಾಕಾಗತ್ತೆ. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡಿ ಹಾಗೆ ಇಡ್ತೀನಿ. ಇಲ್ಲಾಂದರೆ ಇದೇ ಬಿಸಿಯಾಗೇ ಕುಡಿತೀರಾ ಅಂದರೆ ನೀವು ಕುಡಿಬೋದು. ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇದನ್ನು ತಗೋತೀನಿ. ಇದಕ್ಕೆ ಸಕ್ಕರೆನ ಯೂಸ್ ಮಾಡಬೇಡಿ, ಯಾಕಂದರೆ ಸಕ್ಕರೆ ಬಿಳಿ ವಿಷ ಅಂತ ಕರೀತಾರೆ. ನೋಡಿ, ಈ ರೀತಿ ಬಂದಿದೆ. ಇಷ್ಟು ಇದರಲ್ಲಿ ಒಂದು ಗ್ಲಾಸ್ ನಾವು ರಾತ್ರಿ ಊಟದ ಬದಲು ಇದನ್ನು ತಗೋಬೋದು. ಹಾಗಿದ್ರೆ ನಮಗೆ ವೆಯ್ಟ್ ಲಾಸ್ ಆಗತ್ತೆ. ಒಂದು ಸಾರಿ ವೆಯ್ಟ್ ಲಾಸ್ ಆದಮೇಲೆ ಅದನ್ನು ಮೇಂಟೈನ್ ಮಾಡಲಿಕ್ಕೂ ಇದು ತುಂಬಾ ಹೆಲ್ಪ್ ಆಗತ್ತೆ. ನಿಮಗೂ ವೆಯ್ಟ್ ಲಾಸ್ ಆದರೆ ಕಾಮೆಂಟ್ ಮಾಡಿ. ಒಂದು ನಾನು ಮಾಡ್ತಾ ಇದನ್ನು ಒಂದೂವರೆ ವರ್ಷ ಆಯಿತು, ನನಗೆ ತುಂಬಾ ಇಫೆಕ್ಟ್ ಆಗಿದೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ರಾತ್ರಿ ಊಟದ ಬದಲು ಇದನ್ನೇ ತಗೋತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.